ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಚೌಡ್ಲು ಗ್ರಾಮದಲ್ಲಿ ನಿರ್ಮಿಸಿರುವ ಹಾಕಿ ಕ್ರೀಡಾಂಗಣವನ್ನು ಸಣ್ಣ ನೀರಾವರಿ ಸಚಿವ ಎನ್.ಎಸ್. ಬೋಸರಾಜ್ ಉದ್ಘಾಟಿಸಿದರು. ಶಾಸಕರಾದ ಮಂಥರ್ ಗೌಡ, ಎ.ಎಸ್. ಪೊನ್ನಣ್ಣ, ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಯಾದವ್ ಮತ್ತಿತರರು ಉಪಸ್ಥಿತರಿದ್ದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಅನೇಕ ದಿನಗಳಿಂದ
ದೂರದರ್ಶನದೊಂದಿಗೆ ಸಚಿವ ಎನ್.ಎಸ್. ಬೋಸರಾಜ್, ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕ್ರೀಡಾಂಗಣ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗಿದೆ. ತಡೆಗೋಡೆ ಹಾಗೂ ಪೆವಿಲಿಯನ್ ನಿರ್ಮಾಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಕಾರ್ಯಕ್ರಮ ಮಾಡಲಿಕ್ಕೆ ನಾಳೆಯಿಂದ ಅದು ಅವಕಾಶ ಕಲ್ಪಿಸಿದ್ದಾರೆ. ಅದನ್ನು ಉದ್ಘಾಟನಾ ಮಾಡಿದ್ವಿ. ಅಲ್ಲೆಲ್ಲ ಜನರು ಭಾಳ, ಕ್ರೀಡಾಪಟುಗಳು ಸಹಿತ ಭಾಳ ಆನಂದದಿಂದ ಇದ್ದಾರೆ. ಅದಕ್ಕಿನ್ನೂ ತಡೆಗೋಡೆ ನಿರ್ಮಾಣ ಮಾಡಬೇಕಂದ್ರೆ ನಾವು ಇಮಿಡಿಯೇಟ್ಲಿ ನಮ್ಮ ಇರಿಗೇಷನಿಂದ ಒಂದು ಮೂವತ್ತು ಮೂವತ್ತೈದು ಲಕ್ಷ ಹತ್ರ ನಮ್ಮ ಇಂಜಿನಿಯರ್ಸ್ಗಳಿಂದ ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ಮತ್ತು ಪೆವಿಲಿಯನ್ನು ಇತರ ಮೂಲಭೂತ ಸೌಲಭ್ಯಗಳು ಬೇಕಂತ ಮಾತು ಸಂದರ್ಭ ಬಂದಿದೆ. ಅದು ಸಹಿತ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಚಿವರ ಜೊತೆಯಲ್ಲಿ, ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಶಾಸಕರು ನಾವು ಎಲ್ಲ ಅದರ ಬಗ್ಗೆ ಮುಂದೆ ಫರ್ದರ್ ಡೆವಲಪ್ಮೆಂಟ್ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತೀವಿ.